ಬಿಗ್ ಬ್ರೇಕಿಂಗ್, ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತ ಎರಡು ಸಾವಿರ ಅಲ್ಲ ಆರು ಸಾವಿರ ನಿಮ್ಮ ಖಾತೆಗೆ ಜಮಾ ಆಗುತ್ತೆ ಅಂತ ಸರ್ಕಾರದಿಂದ ಬರ್ತಾ ಇರುವ ಮಾಹಿತಿ. ನಂತರ ಇದು ಯಾವ ಯೋಜನೆ ಅಂತ ನೀವು ಗೆಸ್ ಮಾಡಿ. ನೀವು ಸರ್ಕಾರದಿಂದ ಒಂದು ಹೊಸ ಐದು ರೂಲ್ಸ್ ಬಂದಿದೆ. ಈ ರೂಲ್ಸ್ನ ನೀವು ಫಾಲೋ ಮಾಡಿಲ್ಲ ಅಂದರೆ ನೀವು ಐನೂರರಿಂದ ಐದು ಸಾವಿರವರೆಗೂ ಕೂಡ ನೀವು ದಂಡವನ್ನು ಕಟ್ಟಬೇಕಾಗುತ್ತೆ. ನಿಮ್ಮ ಹತ್ರ ಯಾರ್ಯಾರು ಸ್ಕೂಟಿ ಅಥವಾ ಬೈಕ್ ಯಾರ್ಯಾರ ಹತ್ರ ಇದೆ ಅವರೆಲ್ರಿಗೂ ಕೂಡ ಒಂದು ಹೊಚ್ಚ ಹೊಸ ರೂಲ್ಸ್ ಬಂದಿರೋದು. ಈ ಐದು ರೂಲ್ಸ್ನ ನೀವು ಕೂಡ ಫಾಲ್ ಫಾಲೋ ಮಾಡಬೇಕಾಗುತ್ತೆ. ನಂತರ ನಾಳೆ ಸಾರಿಗೆ ಮುಷ್ಕರದ ಬೇಡಿಕೆ K S R T C ನೌಕರರಿಂದ ಬರ್ತಾ ಇದೆ. ಇದಕ್ಕೆ ಸರ್ಕಾರ ಹೇಗೆ ಸ್ಪಂದಿಸುತ್ತೆ, ಈ ವಿಡಿಯೋದಲ್ಲಿ ನಿಮಗೆ ಎಲ್ಲ ಮಾಹಿತಿನ ಕೊಡ್ತೀನಿ. ನಂತರ ಚಿನ್ನದ ದರದಲ್ಲಿ ಭಾರಿ ವ್ಯತ್ಯಾಸ ಕಂಡಿರೋದು, ಸೊ ಇದು ನಿಮಗೆ ಖುಷಿ ತರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಈ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ಕೂಡ ನೋಡಿ. ದಿನದ ಎಲ್ಲ ಪ್ರಮುಖ ಅಪ್ಡೇಟ್ಗಳು, ಇದು ಯಾವುದೇ ರೀತಿಯ ಫೇಕ್ ಮಾಹಿತಿ ಅಲ್ಲ. ಸೊ ಧೈರ್ಯದಿಂದ ಈ ವಿಡಿಯೋನ ನೀವು ನೋಡ್ಬೋದು ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ವಿಡಿಯೋ ಲಾಸ್ಟಲ್ಲಿ ಇಷ್ಟ ಆದರೆ ಮಾತ್ರ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ, ಮತ್ತು ಈ ವಿಡಿಯೋಗೂ ಕೂಡ ಒಂದು ಲೈಕ್ ಕೊಡಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ ಬನ್ನಿ ಸ್ನೇಹಿತರೆ. ಆರು ಸಾವಿರ ಒಂದೇ ಸರಿ ನಿಮ್ಮ ಖಾತೆಗೆ ಗೃಹಲಕ್ಷ್ಮಿ ಹಣ ಯೋಜನೆಯ ಮಹಾಧನ. ಗೃಹಲಕ್ಷ್ಮಿ ಯೋಜನೆ ಫಲಾನುಭವಿಗಳಿಗೆ ಇದು ಖುಷಿ ಸುದ್ದಿ ಅಂತಲೇ ಹೇಳ್ಬೋದು. ಏಪ್ರಿಲ್, ಮೇ ಮತ್ತು ಜೂನ್ ತಿಂಗಳ ಮೂರು ಕಂತುಗಳ ಹಣ ಅಂದರೆ ಒಟ್ಟು ಆರು ಸಾವಿರ ಆಗಸ್ಟ್ ಮೊದಲ ವಾರದಲ್ಲೇ ನಿಮ್ಮ ಬ್ಯಾಂಕ್ ಅಕೌಂಟ್ಗೆ ಬರುವ ಸಾಧ್ಯತೆ ಇದೆ ಸ್ನೇಹಿತರೆ. ಆದರೆ ಹಣ ಬರಬೇಕಾದ್ರೆ ಕೆಲವೊಂದು ಕಂಡೀಷನ್ ಕೂಡ ಸರ್ಕಾರ ಹಾಕಿದೆ. ನಿಮ್ಮ ಆಧಾರ್ ಕಾರ್ಡ್ಗೆ ಬ್ಯಾಂಕ್ ಅಕೌಂಟ್ ಲಿಂಕ್ ಆಗಿದೆಯೇ ಅಥವಾ ಡಿ ಬಿ ಟಿ ಸ್ಟೇಟಸ್ನ ನೀವು ಚೆಕ್ ಮಾಡೋದ್ರ ಮುಖಾಂತರ ನಿಮ್ಮ ಬ್ಯಾಂಕ್ ಅಕೌಂಟ್ಗೆ ಆಧಾರ್ ಕಾರ್ಡ್ ಲಿಂಕ್ ಆಗಿದೆಯಾ ಇಲ್ವಾ ಅಂತ ಚೆಕ್ ಮಾಡ್ಕೊಳ್ಳಿ. ಯಾಕೆ ಅಂತ ಹೇಳಿದ್ರೆ ನಿಮಗೆ ಅವರು ಗೃಹಲಕ್ಷ್ಮಿ ಹಾಕಬೇಕು ಅಂತ ಹೇಳಿದ್ರೆ ನಿಮ್ಮ ಬ್ಯಾಂಕ್ ಅಕೌಂಟ್ನ ಯಾವುದೇ ಕಾರಣಕ್ಕೂ ನೋಡಲ್ಲ, ಅವರು ನೋಡೋದೇ ನಿಮ್ಮ ಆಧಾರ್ ಕಾರ್ಡ್ ನಂಬರ್. ಸೊ ಇದರಿಂದನೇ ಸರ್ಕಾರ ನಿಮ್ಮ ಬ್ಯಾಂಕ್ ಅಕೌಂಟ್ಗೆ ತಿಂಗಳ ತಿಂಗಳ ಎರಡು ಸಾವಿರ ಹಣನ ಹಾಕ್ತಿತ್ತು. ಸೊ ಡಿ ಬಿ ಟಿ ಸ್ಟೇಟಸ್ನ ಇವಾಗಲೇ ಕರೆಕ್ಟ್ ಇದೆಯಾ ಅಂತ ಈಗಲೇ ಕೂಡಲೇ ಚೆಕ್ ಮಾಡಿ. ಏನಾದರೂ ಪೇಮೆಂಟ್ ಫೇಲ್ಡ್ ಅಥವಾ ನಾಟ್ ಪ್ರೊಸೆಡ್ ಅಂತ ಬಂದರೆ ತಕ್ಷಣ ನಿಮ್ಮ ಬ್ಯಾಂಕ್ಗೆ ಹೋಗಿ ಸರಿಪಡಿಸ್ಕೊಳ್ಳಿ. ನಿಮ್ಮ ಬ್ಯಾಂಕ್ ಖಾತೆಗೆ ಆಧಾರ್ ಕಾರ್ಡ್ ಏನಾದರೂ ಲಿಂಕ್ ಆಗಿದ್ದರೆ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಕೊಡ್ತೀನಿ, ಸರ್ಕಾರ ಹಾಕಿದ ಯಾವುದೇ ಎರಡು ಸಾವಿರ ರೂಪಾಯಿಯ ಗೃಹಲಕ್ಷ್ಮಿ ನಿಮ್ಮ ಅಕೌಂಟ್ಗೆ ಯಾವುದೇ ಸರ್ವರ್ ಪ್ರಾಬ್ಲಮ್ ಇಲ್ಲದೆ, ಏನು ಪ್ರಾಬ್ಲಮ್ ಇಲ್ಲದೆ ಅವರ ಹಾಕಿದ ಹಣ ನಿಮ್ಮ ಅಕೌಂಟ್ಗೆ ಡೈರೆಕ್ಟಾಗಿ ಬರುತ್ತೆ. ಸೊ ಗೃಹಲಕ್ಷ್ಮಿ ಮಾಹಿತಿನ ನಿಮಗೆ ಕೊಟ್ಟಿದ್ದೀನಿ. ಈ ವೀಕ್ ಒಳಗಡೆ ನಿಮಗೆ ಒಟ್ಟಿಗೆ ಯಾರ್ಯಾರ್ದು ಏಪ್ರಿಲ್ ತಿಂಗಳು, ಮೇ ತಿಂಗಳು ಮತ್ತು ಜೂನ್ ತಿಂಗಳು ಹಣ ಬಂದಿಲ್ಲ, ಒಟ್ಟಿಗೆ ಬರುತ್ತೆ ಅಂತಲೇ ಹೇಳ್ಬೋದು. ಇದು ಸರ್ಕಾರದಿಂದ ಬಂದಿರುವಂಥ ಮಾಹಿತಿ. ಇಷ್ಟೇ ಸಿಂಪಲ್ ಇವತ್ತಿನ ಗೃಹಲಕ್ಷ್ಮಿ ಅಪ್ಡೇಟ್. ಇದಕ್ಕಿಂತ ಮೀರಿ ಯಾ ಏನೂ ಕೂಡ ನಡೆದೇ ಇಲ್ಲ. ಸೊ ಇಷ್ಟೇ ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ಕ್ಲಾರಿಟಿ ಸಿಕ್ತು ಅಂತ ಅಂದ್ಕೊಳ್ತೀನಿ. ನಂತರ ಬಸ್ ಸ್ಟ್ರೈಕ್ ಅಂದರೆ ಎಷ್ಟೋ ಜನರಿಗೆ ದೊಡ್ಡ ತಲೆನೋವು. ಬೇರೆ ಬೇರೆ ಕಡೆಗೆ ಹೋಗೋ ಜನರೆಲ್ಲ ತುಂಬಾ ಪರದಾಡ್ತಾರೆ. K S R T C ನೌಕರರು ಮೂವತ್ತ ಎಂಟು ತಿಂಗಳ ಬಾಕಿ ವೇತನಕ್ಕಾಗಿ ಮುಷ್ಕರಕ್ಕೆ ಕರೆ ಕೊಟ್ಟಿದ್ದರು.
ಇದರಿಂದ ರಾಜ್ಯಾದ್ಯಂತ ಬಸ್ ಸಂಚಾರ ಸ್ಥಗಿತವಾಗಿತ್ತು. ಆದರೆ ಈಗ ಒಂದು ಹೊಚ್ಚ ಹೊಸ ಟ್ವಿಸ್ಟ್ ಇದೆ. ಹೌದು, ಕರ್ನಾಟಕ ಹೈಕೋರ್ಟ್ಗೆ ಈ ಮುಷ್ಕರವನ್ನು ತಾತ್ಕಾಲಿಕವಾಗಿ ತಡೆ ಹಿಡಿದಿದೆ ಅಂತಲೇ ಹೇಳ್ಬೋದು. ಆದರೆ ಮುಷ್ಕರಕ್ಕೆ ಹೋಗಿದ್ದ ನೌಕರರಿಗೆ ನೋಟಿಸ್ ನೀಡಲಾಗಿದೆ ಅಂತಲೇ ಬರ್ತಾ ಇದೆ ಮಾಹಿತಿ. ಇನ್ನು ಇದರ ಅಂತಿಮ ನಿರ್ಧಾರ ಆಗಸ್ಟ್ ಒಂಬತ್ತರಂದು ಬರುವ ಸಾಧ್ಯತೆ ಇದೆ. ಅಷ್ಟಕ್ಕೂ ಈ ಮುಷ್ಕರ ಸಂಪೂರ್ಣ ಮಾಹಿತಿ ನಿಂತಿದೆಯಾ ಅಥವಾ ಮತ್ತೆ ಶುರುವಾಗುತ್ತಾ, ಇದರ ಸಂಪೂರ್ಣ ಮಾಹಿತಿಯನ್ನು ನಾವು ಕ ಗೌರ್ನಮೆಂಟ್ ಸರ್ಕಾರದಿಂದ ಏನು ಅಪ್ಡೇಟ್ ಬರುತ್ತೆ ಅಥವಾ ಸಾರಿಗೆ ಮುಷ್ಕರರ ನಾಯಕರ್ಯಾರಿರ್ತಾರೆ ಅವರಿಂದನೇ ಅಪ್ಡೇಟ್ ಬರಬೇಕಾಗುತ್ತೆ. ಸೊ ಯಾರು ಕೂಡ ಟೆನ್ಷನ್ ತಗೋಬೇಡಿ, ನಾಳೆ ಯಾವುದೇ ರೀತಿಯ ಬಸ್ ಮುಷ್ಕರ ಇರೋದಿಲ್ಲ. ಎಲ್ರಿಗೂ ಕೂಡ ರಿಲೀಫ್ ಆಯಿತು ಅಂತ ಅಂದ್ಕೊತೀನಿ. ಹೊಸ ಟ್ರಾಫಿಕ್ ರೂಲ್ಸ್: ಹೆಲ್ಮೆಟ್ ಹಾಕಿಲ್ಲ ಅಂದರೆ ಐದು ನೂರು, ಲೈಸೆನ್ಸ್ ಇಲ್ಲ ಅಂದರೆ ಐದು ಸಾವಿರ. ಇನ್ನು ಮುಂದೆ ಟ್ರಾಫಿಕ್ ರೂಲ್ಸ್ ಬಗ್ಗೆ ಕ್ಯೂರಿಯಾಸಿಟಿ ಆಗಲೇಬೇಕು. ಯಾಕೆಂದರೆ ಬೆಂಗಳೂರು ಮಾತ್ರವಲ್ಲ, ಇಡೀ ಕರ್ನಾಟಕದಲ್ಲಿ ಈ ಚಲನ್ ಕ್ಯಾಮ್ರಾಗಳನ್ನು ಕಣ್ಗಾವಲು ಆಲ್ರೆಡಿ ಶುರುವಾಗಿದೆ. ಫೈನ್ ಎಷ್ಟೆಷ್ಟು ಅಂತ ಕೇಳಿ ನಿಮ್ಮ ತಲೆ ಪಕ್ಕಾ ತಿರುಗುತ್ತೆ. ಹೆಲ್ಮೆಟ್ ಇಲ್ಲ ಅಂದರೆ ಐದು ನೂರು, ಲೈಸೆನ್ಸ್ ಇಲ್ಲ ಅಂದರೆ ಐದು ಸಾವಿರ, ಕುಡಿದು ಡ್ರೈವ್ ಮಾಡಿದರೆ ಹತ್ತು ಸಾವಿರ ಅಥವಾ ಜೈಲ್ಗೂ ಕೂಡ ಹಾಕ್ತಾರೆ. ನಂತರ ಸ್ಪೀಡಿಂಗ್ಗೆ ಒಂದು ಸಾವಿರದಿಂದ ಎರಡು ಸಾವಿರವರೆಗೂ ಕೂಡ ಫೈನ್ ಇದೆ. ಸೀಟ್ ಬೆಲ್ಟ್ ಹಾಕಿಲ್ಲ ಅಂದರೆ ಸಾವಿರ ರೂಪಾಯಿ. ನಿಮ್ಮ ಗಾಡಿ ಮೇಲೆ ಏನಾದರೂ ಫೈನ್ ಇದೆಯಾ ಅಂತ ತಿಳಿಯೋಕೆ ಈ ಕೂಡಲೇ ಪರಿವಾಹನ್ ವೆಬ್ಸೈಟ್ಗೆ ಚೆಕ್ ಮಾಡಿ. ಎಲ್ಲ ಮಾಹಿತಿ ಇದರಲ್ಲೇ ನಿಮಗೆ ಸಿಗ್ತಾ ಹೋಗುತ್ತೆ, ನೀವು ಫೈನ್ ಇನ್ನೂ ನಿಮ್ಮ ಗಾಡಿ ಮೇಲೆ ಎಷ್ಟಿದೆ ಅಂತ ಹೇಳಿ. ಆಕಾಶಕ್ಕೇರಿದ ಚಿನ್ನದ ಬೆಲೆ, ಒಂದು ಲಕ್ಷ ಗಡಿ ದಾಟಿದ ಬಂಗಾರ. ಹೌದು ಸ್ನೇಹಿತರೆ, ಹಬ್ಬ ಹರಿದಿನ ಮದುವೆ ಸೀಸನ್ಗೆ ಶುರುವಾಗುತ್ತೆ ನೋಡಿ. ಈ ಟೈಮ್ನಲ್ಲಿ ಚಿನ್ನದ ಬೆಲೆ ಏನಾದರೂ ಕಮ್ಮಿ ಆಗುತ್ತಾ ಅಂತ ಕಾಯ್ತಾ ಇದ್ದರೆ ಇದು ನಿಮ್ಮ ಕ್ಯೂರಿಯಾಸಿಟಿಗೆ ಖಂಡಿತ ಶಾಕ್ ಅಂತಲೇ ಹೇಳ್ತೀನಿ ನಾನು. ಹೌದು, ಹತ್ತು ಗ್ರಾಮ್ಗೆ ಚಿನ್ನದ ಬೆಲೆ ಈಗ ಒಂದು ಲಕ್ಷ ಗಡಿ ದಾಟಿದೆ. ಇಪ್ಪತ್ನಾಲ್ಕು ಕ್ಯಾರೆಟ್ ಗೋಲ್ಡ್ ಹತ್ತು ಗ್ರಾಮ್ಗೆ ಒಂದು ಲಕ್ಷದ ಸಾವಿರದ ನಾನ್ನೂರ ನಲವತ್ತು ರೂಪಾಯಿ. ಇಪ್ಪತ್ತ ಎರಡು ಚಿನ್ನ ಹತ್ತು ಗ್ರಾಮ್ಗೆ ತೊಂಬತ್ತ ಎರಡು ಸಾವಿರದ ಒಂಬೈನೂರ ಎಂಬತ್ತ ಏಳು ರೂಪಾಯಿ. ನಂತರ ಬೆಳ್ಳಿ ನೋಡೋದಾದರೆ ಬೆಳ್ಳಿ ಕೆ ಜಿಗೆ ಒಂದು ಲಕ್ಷದ ಇಪ್ಪತ್ತ ಆರು ಸಾವಿರ ರೂಪಾಯಿ. ಚಿನ್ನ ಮತ್ತು ಬೆಳ್ಳಿ ಬೆಲೆ ಏರಿಕೆಗೆ ಹಲವಾರು ಕಾರಣಗಳಿರಬಹುದು. ಟ್ರಂಪ್ರವರು ಹೇಳಿದ ಹೊಸ ಟ್ಯಾಕ್ಸ್ ಕೂಡ ಒಂದು ಕಾರಣ ಇದರಲ್ಲಿ ಮುಖ್ಯ ಅನ್ವಯಿಸುತ್ತೆ. ಸೊ ತಜ್ಞರು ಈ ರೀತಿ ಹೇಳ್ತಾ ಇದ್ದಾರೆ. ಕೊನೆಯದಾಗಿ ಈಗ ನಿಮ್ಮೆಲ್ಲರ ಪ್ರಶ್ನೆಗೆ ಈ ವಿಡಿಯೋದಲ್ಲಿ ಉತ್ತರ ಸಿಕ್ಕಿದೆಯಾ ಇಲ್ವಾ? ಈ ಎಲ್ಲ ಅಪ್ಡೇಟ್ಗಳನ್ನು ನಿಮ್ಮ ಸ್ನೇಹಿತರೊಂದಿಗೂ ಕೂಡ ಶೇರ್ ಮಾಡಿ. ನಿಮ್ಮ ಪ್ರಶ್ನೆ ಏನೇ ಇದ್ರೂ ಕೂಡ ಕಾಮೆಂಟ್ ಬಾಕ್ಸ್ನಲ್ಲಿ ಮೆನ್ಷನ್ ಮಾಡಿ. ನಿಮ್ಮ ಕಾಮೆಂಟ್ಗೆ ನಾವು ಖಂಡಿತವಾಗಿ ಗೌರವಿಸ್ತೇವೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಮಾತ್ರ, ನಿಮಗೆ ತಲುಪಬೇಕಾದ ಮಾಹಿತಿ ತಲುಪಿದರೆ ಮಾತ್ರ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಗೆಳೆಯರೆ. ಅಲ್ಲಿವರೆಗೂ ಕೂಡ ನಮಸ್ಕಾರ.